ನನಗೆ ಈ ಹೋರಾಟ ಅಥವಾ ಈ ಸರ್ವಿಸ್ ಮಾಡೋ ಮನೋಭಾವ ಬಂದಿದ್ದು ನಾನು MSW ಓದುವಾಗ ಸರ್.
ಒಂದು ಯುಗದಲ್ಲಿ
ರಾಕೇಶ್ ವರ್ತಲ್ಲ, ರಾಕೇಶ್ Dheera Bhagat Roy ವರ್ತಲ್ಲ.
ಆ ಸಾಮ್ರಾಜ್ಯದ ಅಂತ್ಯ ಯಾವುದೋ ದೇಶದ ರಾಜನಿಂದಲ್ಲ,
ಫಸ್ಟ್ ವರ್ಡ್ ಸರ್.
ಒಬ್ಬ ಮಹಾನಾಯಕ ಸಿಡಿದೆದ್ದು ಬಂದ.
ಆಡಿಷನ್ ಇಲ್ದೇನೆ ಹೀರೋ ಆಗಿರೋ ಸಿನಿಮಾ ಇದ್ದು ನಾನು.
ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರೋ ಇಲ್ವೋ ನನಗ್ ಬೇಕಿಲ್ಲ, ಆದ್ರೆ ಸಂವಿಧಾನದ ದೃಷ್ಟಿಯಲ್ಲಿ ಮಾತ್ರ ಇಲ್ಲಿ ಎಲ್ಲರೂ ಸಮಾನರೇ.
ಈ ಕ್ರಾಂತಿಗೆ ಧೀರ ಅನ್ನೋದು ಒಂದು ಒಳ್ಳೆ ಪುಷ್ಟಿ, ಒಂದು ಪವರ್, ಒಂದು ಎನರ್ಜಿ, ಅವ್ನು ಲೀಗಲ್ ಆಗಿ ಅಂದರೆ is that much power ಅಂತ.
ಹಾಯ್, ಹಲೋ, ನಮಸ್ತೆ, Kannada Filmology ಗೆ ಸ್ವಾಗತ. ನಾನು ನಿಮ್ಮ ನೀರ Dheera Bhagat Roy. ಈ ಸಿನಿಮಾ ಒಂದೆರಡು ವರ್ಷದಿಂದ ನಾನು ಫಾಲೋ ಅಪ್ ಮಾಡ್ತಾ ಇದ್ದೆ, ಒಂದಷ್ಟು ನೋಡ್ತಾ ಇದ್ದೆ. ಏನಿದು ಹೊಸಬ್ರದ್ದು, ಏನು Dheera Bhagat Roy ಅಂತ ಹೆಸರಿಟ್ಟಿದ್ದಾರೆ ಅಂತ. ಸೊ ಈಗ Dheera Bhagat Roy ಜೊತೆಗೆ ನಿಂತಿದ್ದಾರಾ ಅಥವಾ ರಾಕೇಶ್ ಅವರು ಅಂತ ಅವ್ರನ್ನೇ ಕೇಳ್ತೀನಿ. ಯಾಕಂದರೆ ಅವ್ರು ಯಾವ ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಫುಲ್ಲು ಒಂದು ದೊಡ್ಡ ಬಿಲ್ಡಪ್ ಅಂತ ಕೊಟ್ಟಿದ್ದಾರೆ. ಸಿನಿಮಾಲು ಆ ರೇಂಜ್ಗೆ ಒಂದು ದೊಡ್ಡ ಎಸ್ಟಾಬ್ಲಿಷ್ಡ್ ಹೀರೋ ಥರ ಬಿಲ್ಡಪ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಹೀರೋ ಈ ಥರನೇ ಇರಬೇಕು ಅಂತ ಡೈರೆಕ್ಟ್ರು ಅವಾಗಲಿಂದ ಒಂದಷ್ಟು ನೀವು ಇಂಟರ್ವ್ಯೂಸ್ ನೋಡಿದ್ರೆ ಗೊತ್ತಾಗುತ್ತೆ. ಹೀರೋ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಡೈರೆಕ್ಟರ್ ಆಗಲಿ, ಹೀರೋ ಹಿಂಗೆ ಇರಬೇಕಾಯಿತು, ನಮ್ಗೆ ಹಿಂಗೆ ಬೇಕಿತ್ತು, ಅವ್ರು ಹಾಗೆ ಇದ್ದಾರೆ ಅಂತ ಒಂದಷ್ಟು ಬಿಲ್ಡಪ್ಸ್ ಕೊಟ್ಟಿದ್ದಾರೆ. ಸೊ ಆ ಬಿಲ್ಡಪ್ ಬಗ್ಗೆ ನಾನು ಅವ್ರ ಹತ್ರ ಕೇಳಿ ತಿಳ್ಕೊಬೇಕು ಅಂತ ಇದು ಬಂದಿದ್ದೀನಿ. Yes sir, hi sir, ನಮಸ್ಕಾರ, thank you so much sir.
Sir, thank you so much. After 2 years, 2 ವರ್ಷಗಳ ನಂತರ ಭೇಟಿ ಆಗ್ತಿದ್ದೀವಿ. ಹೇಳಿ sir, thank you so much.
ನಾನು ಬಿಲ್ಡಪ್ ಅಂತ ಯಾಕೆ ಹೇಳಿದೆ ಅಂದರೆ, ಸಿ ಏನಕ್ಕೆ ಅಂದರೆ ಯೂಶಲಿ ಹೊಸಬ್ರಿಗೆ ಈ ಮಟ್ಟಕ್ಕೆ ತೋರಿಸೋದೇ ಇಲ್ಲ ನಿಮಗೆ.
ಹೌದು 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 ಹೌದು,
100% ನೀವು ಯಾವ ಬರ್ತಾನೆ, ಹೀರೋ ಎಂಟ್ರಿ ಆಗ್ತಾನೆ, ಒಂದು ಹೋಗುತ್ತೆ, ಒಂದು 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 ಕ್ಲೋಸಪ್ ಯಾವುದೋ ಒಂದು ಶಾರ್ಟ್, ಬಟ್ ನಿಮ್ಮದೊಂದು ಲುಕ್ಸ್ ಇದೆಯಲ್ಲ, ಅದೊಂದು ಹಿಂಗೆ ಹ್ಯಾಂಡ್ ಶೇಕ್ ಇರ್ಬೋದು, ಲೈಕ್ ಒಂದು ಹ್ಯಾಂಡ್ ಹಿಂಗೆ ಇದು ಮಾಡೋದು, ಸೂಪರಾಗಿ ಒಂದು ಸಖತ್ತು ಖಡಕ್ ಒಬ್ಬ ಹೀರೋ ಎಂಟ್ರಿ ಆದರೆ, ಎಸ್ಟಾಬ್ಲಿಷ್ಡ್ ಹೀರೋ ಅಥವಾ ಒಬ್ಬ ಸೂಪರ್ ಸ್ಟಾರ್ ಎಂಟ್ರಿ ಆದರೆ ಹೆಂಗಿರುತ್ತೆ, ಆ ಥರದ್ದೊಂದು ಪಾತ್ರ ನಿಮ್ಗೆ ಕೊಟ್ಟಿದ್ದಾರೆ.
ಸೂಪರ್ ಸೂಪರ್ ಸರ್.
ಸೊ ಹೇಗೆ ಅನಿಸುತ್ತೆ?
ಮೊದಲನೇದಾಗಿ ನನ್ನನ್ನು ಕರೆದು ಆ ಥರದೊಂದು ಪಾತ್ರ ಕೊಟ್ಟಿರೋದಕ್ಕೆ ನನ್ನ ಡೈರೆಕ್ಟರ್ಗೆ ಯಾವಾಗಲೂ ಆಭಾರಿಯಾಗಿರ್ತೀನಿ.
ಹ್ಞೂ
ನಾನು ಆಗಲೇ ಅಲ್ಲೊಂದು ಹೇಳ್ತಾ ಇದ್ದೆ, ಏನಂದರೆ ನಾನು ಆಡಿಷನ್ ಇಲ್ದೇ ಹೀರೋ ಆಗಿರೋ ಸಿನಿಮಾ ಇದ್ದು ನಾನು. ಅಂದರೆ ಅವ್ರು ಆಡಿಷನ್ ಮಾಡಲಿಲ್ಲ ಅಂದರೆ ಕರೆದು ಒಂದು ಡೈಲಾಗ್ ಹೇಳಿ ನೋಡೋಣ, ನಿಮ್ಮ ಲುಕ್ ಟೆಸ್ಟು what ever ಅದೆಲ್ಲ ಮಾಡ್ತಾರೆ ಸಿನಿಮಾ ಇಂಡಸ್ಟ್ರಿಲಿ. ಆಡಿಷನ್ ಮಾಡೋದಾಗಲಿ, ಡೈಲಾಗ್ ನೋಡೋದಾಗಲಿ, ಈ ಥರ ಎಲ್ಲ ಮಾಡ್ತಾರೆ. ಬಟ್ ನನಗೆ ನನ್ನ ನಿರ್ದೇಶಕರು ನಾಟಕ ನೋಡಿದ್ದಾರೆ, ಮಲೆಗಳಲ್ಲಿ ಮದುಮಗಳು ಅಂತ ನಾಟಕ ನೋಡಿ ಫೋನ್ ಮಾಡಿ ನನಗೆ, ರಾಕೇಶ್ ನಿಮ್ಮ ನಾಟಕ ನೋಡಿದ್ದೀನಿ ನಾನು, ನಮ್ಮ ಸಿನಿಮಾಗೆ ನೀವು ಹೀರೋ ಆಗಿ ಮಾಡ್ತೀರಾ ಅಂತ.
ಹ್ಞೂ ಹೌದೌದು. ಹ್ಞೂ
ಫಸ್ಟ್ ವರ್ಡ್ ಸರ್.
ಹ್ಞೂ
ನಾನು ಹಲೋ ಅಂದಾಗ ನನಗೆ ಕೇಳಿದೆ, ನಾನು ಈ ಥರ ಡೈರೆಕ್ಟ್ ಮಾಡ್ತಾ ಇದ್ದೀನಿ ಸಿನಿಮಾ, ನಿಮ್ಮ ಮಲೆಗಳಲ್ಲಿ ಮದುಮಗಳ ನಾಟಕ ನಾನು ನೋಡಿದ್ದೀನಿ, ನನಗೆ ನಮ್ಮ ಸಿನಿಮಾಗೆ ನೀವು ಸೂಕ್ತ ಅನ್ನಿಸ್ತಾ ಇದ್ದೀರಾ, ನಮ್ಮ ಸಿನಿಮಾಗೆ ಹೀರೋ ಆಗಿ ಮಾಡ್ತೀರಾ ಅಂತ ಕೇಳಿದ್ರು.
ಹ್ಞೂ
ಖಂಡಿತ, ಬಂದಿರೋ ಅವಕಾಶನ ನಾನು ಯಾಕೆ ಬಿಡಲಿ ಅಂತ.
ವಾ ಹ್ಞೂ
ಆಯಿತು ಸರ್, ನಾನು ಕತೆ ಕೇಳ್ತೀನಿ ಒಂದ್ಸತಿ ಯಾವುದಕ್ಕೂ ಅಂತ. ಸೊ ಬಂದು ಕತೆ ಕೇಳಿದೆ. ಕತೆ ನೀವು ಹೇಳಿದ್ರಿ ಅದರ ಖಡಕ್ಕು ಆ ಥರ, ನನಗೆ ಅವ್ರು ಹೇಳಿದ ರೀತಿ ಇದೆ ಗೊತ್ತಾ, ಅವ್ರು ಹೇಳ್ತಾ ಇರ್ಬೇಕಾದ್ರೆ ನನ್ನ Dheera Bhagat Roy ಆಗ್ತಾ ಇದೆ ಆಗಲೇ ಬಿಗಿನಿಂಗಲ್ಲಿ, ಅಂದರೆ ಕನೆಕ್ಟ್ ಆಗ್ತಾ ಇತ್ತು, ನನಗೆ ಕನೆಕ್ಟ್ ಆಗ್ತಾ ಇತ್ತು.
ಓ, ಕನೆಕ್ಟ್ ಆಗ್ತಾ ಇದೆ.
ಸೊ ನಾನು ಅದಕ್ಕೆ ಇನ್ವಾಲ್ವ್ ಆಗ್ತಾ ಇದ್ದೆ.
ಹ್ಞೂ
ಹಾಗಾಗಿ Dheera Bhagat Roy ರಾಕೇಶ್ ವರ್ತಲ್ಲ, ರಾಕೇಶ್ Dheera Bhagat Roy ವರ್ತಲ್ಲ, ಎರಡರ ಸಾಮ್ಯತದಲ್ಲಿರತಕ್ಕಂಥ ಪಾತ್ರ Dheera Bhagat Roy ಸಿನಿಮಾ.
ಹ್ಞೂ ಹ್ಞೂ ಹ್ಞೂ
ಇದು ತುಂಬ ಏನೋ ಫಸ್ಟ್ ಅದಾಗಿ ತುಂಬ ಉತ್ಸುಕನಾಗಿರೋದೇನೆಂದರೆ ನನಗೆ ಇಷ್ಟು ದೊಡ್ಡ ಮಟ್ಟದ ಎಕ್ಸ್ಪೋಜರ್ ಸಿಗ್ತಾ ಇರೋದು. ಅಂದರೆ ಇಂಟ್ರೊಡ್ಯೂಸಿಂಗ್ Rakesh Dalawai ಅಂತ ಡನ್ ಡನ್ ಅಂತ ಹಿಂಗೆ ಬರೋದಿದೆ ಅಲ್ವಾ, ಹಿಂಗೆ ಯಾರಿಗೂ ಸಿಗ್ಲಿಕ್ಕಿಲ್ಲ ಆ ಥರ ಹೊಸಬ್ರಿಗೆ.
ಹ್ಞೂ ಹ್ಞೂ ಹೌದು ಹೌದು ಹೌದು, ಹೊಸಬ್ರಿಗೆ.
ಅಂದರೆ ನಾನು ನನ್ನ ಹಿನ್ನೆಲೆ ಏನಿಲ್ಲ ಸಿನಿಮಾ ಮೂಲಕ, ನನ್ನ ಹಿನ್ನೆಲೆ ಸಿನಿಮಾ ಮೂಲಕ ಏನೂ ಇಲ್ಲ, ನಾನು ಸಿನಿಮಾದಲ್ಲಿ ಕೆಲಸ ಮಾಡಿಲ್ಲ, ಅಥವಾ ನಮ್ಮ ತಂದೆನೋ ಮತ್ತೊಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನೂ ಇಲ್ಲ, ಅಥವಾ ನನ್ನ ಹತ್ರ ತುಂಬ ದುಡ್ಡಿದೆ ನಾನು ಇನ್ವೆಸ್ಟ್ ಮಾಡಿ ಹೀರೋ ಆದವನಲ್ಲ.
ಹ್ಞೂ ಹ್ಞೂ
ಜಸ್ಟ್ ರಂಗಭೂಮಿ ಮೂಲಕ ಒಂದಷ್ಟು ಟ್ಯಾಲೆಂಟ್ ಬೆಳೆಸ್ಕೊಂಡು ಈ ಸಿನಿಮಾಗೆ ಸೆಲೆಕ್ಟ್ ಆಗಿರ್ತಕ್ಕಂಥ ಸಾಮಾನ್ಯ ಕಲಾವಿದ ನಾನು. ಹೀರೋ ಆಗಿ ಅವರು ನನ್ನನ್ನು ಮಾಡಿದ್ದಾರೆ ಸಿನಿಮಾದಲ್ಲಿ. ನಾನು ಅವರಿಗೆ ಏನೋ ಸಿನಿಮಾ ಮೂಲಕ ಅವರು ನನ್ನ ಧೀರ ಭಗತ್ರನ್ನು ಹೇಗೆ ತೋರ್ಸೋಕೆ ಪ್ರಯತ್ನ ಪಟ್ಟಿದ್ದಾರೋ ಅದನ್ನು ಮಾಡೋದಕ್ಕಂತೂ 100ಕ್ಕೆ 100% ನಾನು ಪ್ರಯತ್ನ ಪಟ್ಟಿದ್ದೀನಿ. ಅದನ್ನೆಲ್ಲ ಸಿನಿಮಾದ ಜನ ನೋಡಿದ್ರೆ ಖಂಡಿತ ನಾನು ಕನ್ನಡ ಇಂಡಸ್ಟ್ರಿಗೆ ಹೀರೋನೋ ಅಥವಾ ಅಲ್ವೋ ಅಂತ ಅವ್ರು ಡಿಸೈಡ್ ಮಾಡ್ತಾರೆ. ನನಗೆ ಈಗಲೂ ಡೌಟ್ ಇದೆ ನನಗೆ.
ಹ್ಞೂ
ನಾನು ಹೀರೋ ಆಗಿ ಬರಬೇಕು ಅಂತ ಆಸೆ ಪಟ್ಟವನೇನಲ್ಲ.
ಹ್ಞೂ ಹ್ಞೂ ಹ್ಞೂ
2017-18ರಲ್ಲಿ ಮುತ್ನಾಳ್ ಪ್ಯಾಲೇಸ್ ಅಂತ ಮಕ್ಕಳ ಸಿನಿಮಾ ಮಾಡಿದ್ದೆ ನಾನು.
ಹಾಂ ಹಾಂ
ಅದರಲ್ಲಿ ನೆಗೆಟಿವ್ ಆಗಿ ಮಾಡಿದ್ದೆ ನಾನು. ಅವಾಗಿಂದನೇ ನೆಗೆಟಿವ್ ಪೋರ್ಟ್ರೇ ಮಾಡ್ತಾ ಇದ್ದೆ. ನೆಗೆಟಿವ್ ಮಾಡೋಣ, ಒಂದು ಒಳ್ಳೆ ಕರೆಕ್ಟ್ ನೆಗೆಟಿವ್ ಮಾಡಬೇಕು, ವಿಲನ್ ಆಗಬೇಕು ಅಂತ ಇದ್ದ.
ವಿಲನ್ ಆಗೋಣ. ಹ್ಞೂ
ಅದು ಈಗಲೂ ನನಗೆ ಈ ಸಿನಿಮಾ ನೋಡಿದ್ರು ಕೂಡ ಒಂದಷ್ಟು ವಿಲನ್ ಸಖತ್ತಾಗಿ ಒಪ್ಪುತ್ತೆ ಮಗ ನಿನಗೆ ಅಂತ.
ಹಾಂ ಹಾಂ
ಖಂಡಿತ ಒಂದು ಅದ್ಭುತವಾದ ಅವಕಾಶ ಸಿಕ್ಕರೆ ಖಂಡಿತ ಮಾಡ್ತೀನಿ.
ಹ್ಞೂ
ಅಂದರೆ ನಾನು ಆ ಥರ ಪೋರ್ಟ್ರೇ ಮಾಡ್ಕೊಂಡು ಬಂದವನು. ಬಟ್ ಸಡನ್ನಾಗಿ ಈ ಥರದೊಂದು ಆಪರ್ಚುನಿಟಿ ಸಿಕ್ಕಾಗ why not ಅಂತ ಅನ್ನಿಸ್ತು, ಮಾಡ್ಬೋದಲ್ಲ, ಯಾಕೆ ಟೀಮ್ ಯಾವಾಗ ನಿಮಗೆ ಸಪೋರ್ಟಿವ್ ಆಗಿ ನಿಂತಿದೆ, do whatever you want to do ಅಂತಾಗ ನಮಗಲ್ಲೊಂದು ಒಳ್ಳೆ ಎನರ್ಜಿ ಇದ್ದಾಗ ಅದೊಂಥರ ಅವ್ರು ಕೊಡೋ ಸಪೋರ್ಟ್ಗೂ ನನ್ನ ಎನರ್ಜಿಗೂ ಮ್ಯಾಚ್ ಆಗಿ ಧೀರ ಭಗತ್ ರಾಯ್ ಈ ಥರ ಬಂದಿದೆ.
ಹ್ಞೂ
ಸೊ ಅದನ್ನು ಆಡಿಯನ್ಸ್ ಹೇಗೆ ತಗೋತಾರೆ ಅನ್ನೋದು ನಾನು ಉತ್ಸುಕನಾಗಿದ್ದೀನಿ. ಹೇಗೆ ಸಿನಿಮಾ ತಗೊಳ್ಳೋದು ಸೆಕೆಂಡ್ರಿ, ನನ್ನನ್ನು ಹೀರೋ ಆಗಿ ಒಪ್ಕೋತಾರೆ ಅನ್ನೋದೇ ನನಗೆ ದೊಡ್ಡ ಚಾಲೆಂಜ್ ಅಲ್ಲ, ಬಟ್ ಒಂದು ಕ್ಯೂರಿಯಾಸಿಟಿ ಇದೆ.
ಹೌದು, ಕುತೂಹಲ, ಕ್ಯೂರಿಯಾಸಿಟಿ. ಈ ಧೀರ ಭಗತ್ ರಾಯ್ ಯಾರು, ಏನಕ್ಕೆ ಇದು ಟೈಟ್ಲ್ ಈ ಥರ ಹೆಸರಿಟ್ಟಿದ್ದಾರೆ?
ಹಾಂ, ಧೀರ ಭಗತ್ ರಾಯ್ ಯಾರು ಅಂದರೆ,
ಹ್ಞೂ
ಭಗತ್ ಅನ್ನೋದು ಒಂದು ಕ್ರಾಂತಿ ಪುರುಷನ ಹೆಸರು, ಭಗತ್ ಸಿಂಗ್ ಅಂತ ಹೆಸರು ಕೇಳಿರ್ತಾರೆ.
ಹೌದು, ಭಗತ್ ಸಿಂಗ್ ಅವರು. ಹ್ಞೂ
ಸೊ ನಾವು ಅವರ ಭಗತ್ ಸಿಂಗ್ ಹೆಸರು ತಗೊಂಡಿಲ್ಲ, ಅವರ ಏನೋ ಕ್ರಾಂತಿಯ ಧೋರಣೆ ತಗೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಭಗತ್ ಅನ್ನೋದು ಒಂದು ಕ್ರಾಂತಿ, ಧೀರ ಅನ್ನೋದು ಒಂದು ಎನರ್ಜಿ,
ಓಕೆ.
ರಾಯ್ ಅನ್ನೋದು ಒಂದು ಕಮ್ಯುನಿಟಿ, ಸರಿನಾ?
ಹ್ಞೂ ಕಮ್ಮಿ.
ಒಂದು ಕಮ್ಯುನಿಟಿ, ಒಂದು XYZ community.
ಓಕೆ. ಹಾಂ, ಓಕೆ.
So ಈ ಕ್ರಾಂತಿಗೆ ಧೀರ ಅನ್ನೋದು ಒಂದು ಒಳ್ಳೆ ಪುಷ್ಟಿ, ಒಂದು ಪವರ್, ಒಂದು ಎನರ್ಜಿ, ಅವ್ನು ಲೀಗಲ್ ಆಗಿ ಅಂದರೆ is that much power ಅಂತ, ನಾಲೆಡ್ಜ್ ಮೂಲಕನೋ ಎನರ್ಜಿ ಮೂಲಕನೋ ಈ ಪವರ್ ಅಂತ. ಆ ಮೂಲಕ ಧೀರ ಭಗತ್ ರಾಯ್ ಹುಟ್ಟಿ ಆ ಸಿನಿಮಾಗೆ ಅದಂಗೆ ಲಿಂಕ್ ಆಗ್ತಾ ಹೋಗುತ್ತೆ. ಸೊ ಹಂಗೆ Dheera Bhagat Roy ಹುಟ್ಟಿರೋದು. ಅದು Dheera Bhagat Roy ಅಂತ ನನ್ನ ಸಿನಿಮಾದಲ್ಲಿ ಧೀರ ಭಗತ್, ನನ್ನ ಹೆಸರು Dheera Bhagat Roy ಅಲ್ಲ ಸಿನಿಮಾದಲ್ಲಿ, ನನ್ನ ಹೆಸರು ಸಿನಿಮಾದಲ್ಲಿ ರಾಜನ್ ರಾಯ್ ಅಂತ ಇದೆ, ರಾಜನ್ ರಾಯ್ ಅಂತ.
ರಾಜನ್ ರಾಯ್. ಹ್ಞೂ ಹ್ಞೂ
Dheera Bhagat Roy ಏನಕ್ಕೆ ಅಂದ್ರೆ ಆ ಭಾವ, ನಾವು ಹೇಳ್ತೀವಲ್ಲ ಒಂದು ರಸ, ಅದು ವೀರರಸ ಅಂತ ಹೇಳ್ತಾರೆ.
ಅವ್ನು ಮಾಡೋ ಹೋರಾಟಗಳು ಭಾವ. ಹ್ಞೂ
ಕೋಪ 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 ಬಂದಿರೋ ಅಂತ ಅದಕ್ಕೊಂದು ಭಾವ ಬರುತ್ತಲ್ಲ, ಆ ಕೋಪ ಅನ್ನೋ ಭಾವಕ್ಕೆ ಹೆಸರು, ಅದಕ್ಕೆ ಟೈಟಲ್ ಸೇರಿಸೋದು ಅಷ್ಟೇ.
ಹೌದು. ಹ್ಞೂ
ಅಂದರೆ ಹೀರೋಗೆ ಈ ಭಾವ ಇದೆ ಅಂತ ಅರ್ಥ ಅದು.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಧೀರ ಭಗತ್ ರಾಯ್ ಉಟ್ಕೊಂಡಿರೋದು.
ಆ ಕ್ಯಾರೆಕ್ಟರ್ಗೆ ಒಂದು ಸೂಕ್ತವಾದಂಥದ್ದು.
ಹೌದು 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 ಹೌದು. ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ
ಸೊ ಅದ್ರದ್ದು ಬಿಟ್ಟು ಬೇರೆ ಏನೂ ಇಲ್ಲ. ಇದು ಪರ್ಟಿಕ್ಯುಲರ್ ಆಗಿ ಭಗತ್ ಸಿಂಗ್ ಅವ್ರದ್ದು ಏನಾದ್ರು ಆ ಥರದ್ದು.
ಇಲ್ಲ, ಇದಕ್ಕೆ ನಾನು ಹೇಳ್ತೀನಲ್ಲ, ಅವರ ಕ್ರಾಂತಿ ಧೋರಣೆ ಇತ್ತಲ್ವಾ, ಏನೋ ಮಾಡಬೇಕು, ಹೋರಾಟದ ಮಾಡಬೇಕು, ನನ್ನ ಜನ ನಮ್ಮವ್ರಿಗೆ ಸ್ವಾತಂತ್ರ್ಯ ಸಿಗಬೇಕು, ಆ ಥರದೊಂದಿದೆ ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ಆ ಕ್ರಾಂತಿಯ ಧೋರಣೆ, ಆ ಮನೋಭಾವ ಈ ಹೀರೋಗಿರುತ್ತೆ.
ಹ್ಞೂ
ಸೊ ಆ ಭಗತ್ ಧೀರ ಅನ್ನೋದು ಆ ಎನರ್ಜಿ ಅವನಿಗಿದೆ.
ಹ್ಞೂ ಹ್ಞೂ ಓಕೆ.
ಸೊ ಅದನ್ನ ಸಮೀಕರಿಸಿ ಮಾಡಿರ್ತಕ್ಕಂಥ ಸಿನಿಮಾ Dheera Bhagat Roy.
ಹ್ಞೂ ಹ್ಞೂ
ಬಟ್ ಸಿನಿಮಾದ ಎಳೆ ಬಂದ್ಬಿಟ್ಟು ಅದೇ ಅಗೇನ್ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಬಗ್ಗೆ ಇರತಕ್ಕಂಥ ಸಿನಿಮಾ.
ಹ್ಞೂ
ಹೀರೋ ಉಳುವನೆ ಭೂ ಒಡೆಯ ಅನ್ನೋ ಕಾಯ್ದೆನ ತಂದಿರ್ತಾರೆ, ಅದಕ್ಕೆ ಹೋರಾಡ್ತಾನೆ. ಅದನ್ನು ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಕಾನೂನಾತ್ಮಕವಾಗಿ ಜನರನ್ನ ಗೆಲ್ಲಿಸ್ತಾನೆ, ಅದನ್ನು ತಲುಪಿಸ್ತಾನೆ ಕೂಡ.
ಹ್ಞೂ
ಅದರ ನಡುವೆ ನಡೀತಕ್ಕಂಥ ಹೋರಾಟಗಳು ಸಿನಿಮಾದಲ್ಲಿ ತುಂಬ ಚೆನ್ನಾಗಿದೆ. ಹೋರಾಟ ಆಗಿರ್ಬೋದು, ಅದಕ್ಕೆ ಏನೇನೋ ಕುತಂತ್ರ ಆಗುತ್ತೆ, ಯಾರೆಲ್ಲ ಅಡ್ಡಿಪಡಿಸ್ತಾರೆ, ರಾಜಕೀಯವಾಗಿ ತುಂಬ ಏನೋ ಈ ಏನದು ಈ ಆ್ಯಕ್ಟ್ ಬಂದಾಗಲೇ ಒಂದಷ್ಟು ಜನಕ್ಕೆ ಅಸಮಾಧಾನ ಇತ್ತು, ಬೇಕಾಗಿತ್ತಾ ಇದು ಅಂತ, ಬೇಕು ಅಂತ ಒಂದಷ್ಟು ಜನ ಬಂದಮೇಲೆ ಕೂಡ ಸಾಕಷ್ಟು ಜನ ಇಂಪ್ಲಿಮೆಂಟ್ ಮಾಡಿದ್ದೀವಿ ಅಂತ ಹೇಳ್ತಾನೆ ಒಂದಷ್ಟು ಜನರ ಭೂಮಿನ ಕಬಳಿಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ
ಸೊ ಆ ರಾಜಕೀಯ ಬೆಳವಣಿಗೆ ಇದೆಯಲ್ಲ, ಅದು ಇದೆಯಲ್ಲ, ಅದನ್ನು ನಾವು ಸಿನಿಮ್ಯಾಟಿಕ್ ಆಗಿ ಹೆಂಗೆ ತೋರಿಸಿದೀವಿ ಅನ್ನೋದು ಧೀರಾ ಭಗತ್ ರಾಯ್ ಕತೆ ಸರ್.
ತೋರಿಸಿರೋದು. ಹ್ಞೂ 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 ಓಕೆ. ಈ ಸಿನಿಮಾಲ್ಲಿ ಸಂವಿಧಾನದ ಬಗ್ಗೆ ಒಂದಷ್ಟು ಮಾಹಿತಿಗಳಿದೆ.
ಹ್ಞೂ
ಈಗ ಜೈ ಭೀಮ್ ಥರ ನಾನು ಒಂದಷ್ಟು, ಆ ಜೈ ಭೀಮ್ ಏನು ತಮಿಳ್ ಸಿನಿಮಾ ಇದೆ, ಆ ಸಿನಿಮಾದ ಒಂದಷ್ಟು ಕಂಪ್ಯಾರಿಸನ್ ಮಾಡ್ಬೋದು ಈ ನಿಮ್ಮ ಸಿನಿಮಾಗೆ.
ಹ್ಞೂ
ಯಾಕಂದರೆ ನೀವು ಹಾಕಿರೋಂಥ ಕರಿಕೋರ್ಟು, ಲಾಯರ್ಗಿರಿ ಪಾತ್ರ ಅಥವಾ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿರುವಂಥದ್ದು ಒಂದಷ್ಟು ಸಿನಿಮಾಗಳಲ್ಲಿ ಇದೆ.
ಹೌದು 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 ಹೌದು.
ಏನು ಹೇಳ್ತೀರಾ ಅದ್ರ ಬಗ್ಗೆ?
ಇಲ್ಲ, ಏನಂದರೆ ಈಗ ಅಂಬೇಡ್ಕರ್ ಅನ್ನೋದು ಒಂದು ದೊಡ್ಡ ತುಂಬ ಯೂನಿವರ್ಸಲ್ ಕಾನ್ಸೆಪ್ಟ್ ಅದು.
ಹ್ಞೂ
ಅಂಬೇಡ್ಕರ್ ಬರೀ ನಾವು ಸಂವಿಧಾನಕ್ಕೆ ಸೀಮಿತ ಅಲ್ಲ ಅವರು, ಅದ್ರ ಹೊರತಾಗಿ ತುಂಬ ದೊಡ್ಡವರವರು.
ಹ್ಞೂ ಹ್ಞೂ
ಈಗ ಯಾವುದೋ ಬೇರೆ ದೇಶದಲ್ಲಿ ಅವ್ರ ಮೂರ್ತಿ ಪೂಜೆ ಮಾಡ್ತಾರೆ ಅಂದರೆ, ಅವ್ರ ಮೂರ್ತಿ ಅಂದರೆ ಅವ್ರು ಬರ್ದಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ಯೂಸ್ ಮಾಡ್ತಾರೆ ಅಂದರೆ he is universe ಅಂತ.
ಹ್ಞೂ ಹ್ಞೂ
ಅವ್ರು ಇಡೀ ಪ್ರಪಂಚಕ್ಕೆ ಬೇಕಾದವರು, not only Indian, not only ಇಂಥ ದೇಶಕ್ಕೆ, not only ಇಂಥ ವರ್ಗಕ್ಕೆ, ಇಂಥ ಜಾತಿಗೆ ಸೀಮಿತ ಆದರಲ್ಲ. ಅಂಬೇಡ್ಕರ್ ಅನ್ನೋದು ಅದು ಎಲ್ರಿಗೂ ಸಲ್ಲಬೇಕಾದಂಥ ಒಂದು ಮನೋಭಾವ.
ಹ್ಞೂ
ಸೊ ಆ ನಿಟ್ಟಿನಲ್ಲಿ ನಮ್ಮ ಸಿನಿಮಾದ ಎಳೆಯಲ್ಲಿ ಅಂದರೆ ನಾಯಕ ಲಾಯರ್ ಆಗಿರೋದ್ರಿಂದ ನಮಗೆ ನೇರವಾಗಿ ನಾವು ಅಂಬೇಡ್ಕರ್ ಕನೆಕ್ಟ್ ಮಾಡ್ಕೋತೀವಿ. ಟ್ರೈಲರ್ ಒಂದು ಡೈಲಾಗ್ ಇದೆ, ಅಂದರೆ ದೇವರ ದೃಷ್ಟಿಯಲ್ಲಿ ಇಲ್ಲಿ ಎಲ್ಲರೂ ಸಮಾನರು ಇಲ್ಲೋ ನನಗೆ ಬೇಕಿಲ್ಲ, ಆದರೆ ಸಂವಿಧಾನದ ದೃಷ್ಟಿಯಲ್ಲಿ ಇಲ್ಲಿ ಎಲ್ಲರೂ ಸಮಾನರೇ ಅಂತ ಇದು ಅಂಬೇಡ್ಕರ್ ಅವರೇ ಹೇಳ್ತಾರೆ ಒಂದು ಸಮಾವೇಶದಲ್ಲಿ.
ಹ್ಞೂ
ಯಾಕೆ ಹೇಳ್ತಾರೆ ಅಂದರೆ ಅವ್ರ ಆಶಯದಾಗಿತ್ತು, ನನ್ನ ಜನ ಅವ್ರು ಸಮಾನರಾಗಿ ಬದುಕಬೇಕು, ನಿಮ್ಮಷ್ಟೇ ಸಮಾನವಾಗಿ, ನಿಮ್ಮದು ಕಿತ್ತು ತಿನ್ನೋದು ನಮಗೆ ಬೇಕಾಗಿಲ್ಲ, ನಮಗೂ ಬದುಕೋ ಹಕ್ಕಿದೆ.
ಹ್ಞೂ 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 ಹ್ಞೂ
ನಾವು ಭಾರತೀಯರೇ, ನಾವು ಇಲ್ಲಿನ ಜನರೇ, ಮೂಲ ಪುರುಷರೇ. ಸೊ ಈ ಥರದ್ದೆಲ್ಲ ಧೋರಣೆ ಅಂಬೇಡ್ಕರ್ನ ನಾವು ತುಂಬ ದೊಡ್ಡ ಮಟ್ಟದಲ್ಲಿ ನೋಡೋಕ್ಕೆ ಇಷ್ಟಪಡ್ತೀವಿ ಸರ್. ಸೊ ಆ ನಿಟ್ಟಿನಲ್ಲಿ ಸಿನಿಮಾ ಮಾಡಿದೆ.
ನೀವು ಇದ್ರ ಜೊತೆಗೆ ನಿಜ ಜೀವನದಲ್ಲೂ ಒಂದಷ್ಟು ಹೋರಾಟಗಳು ಮಾಡಿದ, ಅಂದರೆ ಲೈಕ್ ಕನ್ನಡ ಶಾಲೆ ಉಳ್ಸೋಕ್ಕೋಸ್ಕರ ಒಂದಷ್ಟು ಎಲ್ಲ ಮಾಡ್ತೀರಂತೆ, ಸಂಘಟನೆಗಳು ಇದೆಯಂತೆ, ಅದೇ ಯಾವ ಥರ?
ಹೌದೌದು ಸರ್. ನನಗೆ ಈ ಈ ಹೋರಾಟ ಅಥವಾ ಈ ಸರ್ವಿಸ್ ಮಾಡೋ ಮನೋಭಾವ ಬಂದಿದ್ದು ನಾನು MSW ಓದುವಾಗ ಸರ್.
ಓ
ನನ್ನ ಮಾಸ್ಟರ್ ಡಿಗ್ರಿ ಬಂದ್ಬಿಟ್ಟೆ ಸೋಷಲ್ ವರ್ಕ್ ಅಂತದ, master of social work, MSW ಅಂದರೆ master of social work. So ಅಲ್ಲಿ ನಾನು MSW ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ NSS ಕ್ಯಾಂಪ್ಗಳು ಆ ಥರ ಸುಮಾರು ಸಾಕಷ್ಟು ಕಾನ್ಫರೆನ್ಸ್ಗಳೆಲ್ಲ ಅಟೆಂಡ್ ಮಾಡಿದಾಗೆಲ್ಲ ನಾವು ನಮ್ಮನ್ನೇ ನಾನು ರಂಗಭೂಮಿ ಥರ ಅಥವಾ ಆ್ಯಕ್ಟಿಂಗ್ ಥರ ತೊಡಗಿಸ್ಕೊಂಡಿದ್ದಂದರೆ ಸ್ಮಾಲ್ ಸ್ಮಾಲ್ ಸ್ಕಿಟ್ಗಳ ಮೂಲಕ ಅವೇರ್ನೆಸ್ ಮಾಡ್ತಾ ಇದ್ವಿ.
ಹ್ಞೂ ಬೀದಿ ನಾಟಕಗಳ ಥರ.
ಅಂದರೆ ಒಂದಷ್ಟು ಬೀದಿ ನಾಟಕಗಳು, ಸ್ಕಿಟ್ಗಳು, ಆಮೇಲೆ ಏನೋ ಇಶ್ಯೂಗಳು, ಸಮಾಜಕ್ಕೆ ಘಾತಕ ಆಗಿರ್ತಕ್ಕಂಥ ಇಶ್ಯೂಗಳನ್ನು ಅದನ್ನು ನಾಟಕದ ರೂಪದಲ್ಲಿ ನಾನು ಮಾಡ್ತಾ ಇದ್ದೆ. ಸೊ ನನಗೆ ಆವಾಗ ಅನಿಸಿದ್ದು, ಸೊ ನಾವೇನಾದರೂ ಸಮಾಜಕ್ಕೆ ಮಾಡಬೇಕಲ್ಲ, ಸೊ ಆ ಥರ ಅಂದ್ಕೊಂಡು ನಾನು ಬೆಂಗಳೂರು ಬಂದಾಗ ನನಗೊಂದು ಟೀಮ್ ಪರಿಚಯ ಆಗುತ್ತೆ, ಕನ್ನಡ ಮನಸ್ಸುಗಳು ಕರ್ನಾಟಕ ಅಂತ.
ಹ್ಞೂ ಹ್ಞೂ ಹ್ಞೂ
2017-18ರಿಂದ ಅವರು ಈ ಥರದ ಕೆಲಸಗಳು, ಸರ್ಕಾರಿ ಶಾಲೆ ಉಳಿಸುವ ಒಂದೇ ಕೆಲಸ ಅಲ್ಲ, ಇದ್ರ ಜೊತೆಗೂ ಕನ್ನಡ ಫ್ಲಾಗ್ಗಳನ್ನ ಹಾಕುವಂಥದ್ದು, ಎಲ್ಲಿ ಬೇಕಾದ್ರೂ ಕನ್ನಡ ಹೋರಾಟಗಳಿಗೆ ಸಪೋರ್ಟ್ ಮಾಡುವಂಥದ್ದು, ಕನ್ನಡಿಗರಿಗೆ ಅನ್ಯಾಯ ಆದರೆ ಹೋಗಿ ನಿದ್ದು ನಿಲ್ಲುವಂಥದ್ದು, ಇದ್ರ ಜೊತೆಗೆ ಪರಿಸರ ಬಗ್ಗೆ ಕಾಳಜಿ ಇಟ್ಕೊಂಡು ಗಿಡ ನೆಡುವಂಥದ್ದು, ಪ್ಲಾಸ್ಟಿಕ್ ಬಳಸಬೇಡಿ ಅನ್ನೋ ಅವೇರ್ನೆಸ್ ಮಾಡುವಂಥದ್ದು, ಮತ್ತು ಪ್ಲಾಸ್ಟಿಕ್ ಆಯೋದು, ಸೊ ಈ ಥರ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ನಾನು ಜಾಯ್ನ್ ಆದಾಗಿಂದ ಈ ಕಳೆದ ಒಂದು 3-4 ವರ್ಷ 54 ಶಾಲೆ ದತ್ತು ಆ ಥರ ಮಾಡಿದೆ.
ಹ್ಞೂ
ಅಂದರೆ ಏನು ಮಾಡ್ತೀವಿ ಅಂದರೆ ಒಂದು ಸ್ಕೂಲ್ನ ನಾವು ದತ್ತು ತಗೋತೀವಿ, ಅದರ ಅಪ್ರೋಚ್ ಬರುತ್ತೆ, ನಾವು ಒಂದು ಒಂದು ಇಬ್ಬರು ಹುಡುಗರನ್ನ ಕಳಿಸ್ತೀವಿ, ಅಲ್ಲಿ ಅಟ್ಮಾಸ್ಫಿಯರ್ ನೋಡ್ಬಿಟ್ಟು ಬಂದು ಇಂತಿಂಥದಕ್ಕೆ ಇಷ್ಟಿಷ್ಟು ಬೇಕು ಅಂದಾಗ ಫಂಡ್ ರೈಸ್ ಮಾಡ್ತೀವಿ.
ಹ್ಞೂ
ಸೋಷಿಯಲ್ ಮೀಡಿಯಾದಲ್ಲಿ ಫಂಡ್ ರೈಸ್ ಮಾಡಿಬಿಟ್ಟು ಬಂದಿರತಕ್ಕಂಥ ಹಣದಲ್ಲಿ ಪೇಂಟ್ ಗಿಂಟು ಬೇಕಾದ ಎಲ್ಲ ತೊಗೊಂಡೋಗಿ ಬೆಂಗಳೂರಿಂದ ಒಂದು 50 ಜನ ಬಸ್ಸಲ್ಲಿ ಹೋಗಿ ಆ ಊರಿಗೆ ಹೋಗಿ ಎಲ್ಲ ಕೆಲಸ ಮಾಡೋರು ಸರ್.
ಓ
ಯಾರು ಪ್ರೊಫೆಷನಲ್ ಪೇಂಟರ್ಸ್ ಅಲ್ಲ, ನಾನು ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹೋಗಿ ನಾವೆಲ್ಲ ಸೇರಿಕೊಂಡು ಇಡೀ ರಾತ್ರಿ 2-3 ದಿನ 24-48 ಅವರ್ಸಲ್ಲಿ ಇಡೀ ಸ್ಕೂಲ್ನ ಅದ್ಭುತವಾಗಿ ಮಾಡಿ ಬರ್ತೀವಿ.
ಹ್ಞೂ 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 ಹ್ಞೂ
ಸೊ ಅಲ್ಲೊಂದು ಜರ್ನಿ ಇದೆ ನಮಗೆ. ಸೊ ಈ ಥರ ಇದನ್ನು ಸರ್ಕಾರ ಮಾಡ್ಬೋದು ಅಂತೆಲ್ಲ ಹೇಳ್ಬೋದು, ಬಟ್ ನಾವು ಪದೇ ಪದೇ ನಾವು ಎಲ್ಲರಿಗೂ ಪ್ರಶ್ನೆ ಮಾಡೋಕ್ಕಾಗಲ್ಲ.
ಹೌದು
ಆಮೇಲೆ ಎಲ್ಲರೂ ಎಲ್ಲ ಪ್ರಶ್ನೆಗೂ ಉತ್ತರಕ್ಕೂ ಕೊಡಬೇಕಾಗಿಲ್ಲ.
ಹ್ಞೂ
ನಿನ್ನ ಅಸ್ತಿತ್ವ ಏನಿದೆ, ವಾಟ್ ಹಂಗಾರೆ ನಾನು ಸಮಾಜಕ್ಕೆ ಏನು ಕೊಡ್ತಾ ಇದ್ದೀನಿ?
ಹೌದು ಹ್ಞೂ
ನಮ್ಮ ಹಳ್ಳಿಲಿ ಸೇವೆ, ಇದು ದೊಡ್ಡ ಸೇವೆ ಅಂತ ಹೇಳ್ತಾ ಇಲ್ಲ, ಬಟ್ ಸ್ಟಿಲ್ ಇದು ಮೇನ್ ಸ್ಟ್ರೀಮ್ ಬರಬೇಕಾಗಿರ್ತಕ್ಕಂಥದ್ದು, 4 ಜನರಿಗೆ ತಲುಪಬೇಕಾಗಿರ್ತಕ್ಕಂಥದ್ದು, ಆಮೇಲೆ ಇನ್ಸ್ಪೈರ್ ಆಗಬೇಕಾಗಿರ್ತಕ್ಕಂಥ ವಿಷಯ ಇದು.
ಹ್ಞೂ
ಒಂದು ಟೀಮ್ ಈ ಥರ ಸ್ಕೂಲ್ನ ಇನಾಗ್ರೇಟ್ ಮಾಡುತ್ತೆ, ಎಸ್ಟಾಬ್ಲಿಷ್ ಮಾಡುತ್ತೆ, ಅದು ರೀಯೂನಿಯನ್ ಮಾಡುತ್ತೆ ಅಂದರೆ ಅದಕ್ಕಿಂತ ದೊಡ್ಡ ಖುಷಿ ಮತ್ತೊಂದಿಲ್ಲ.
ಹೌದು
ಇದ್ರ ಜೊತೆಗೆ ಪರಿಸರ ಉಳಿಸುವಂಥ ಈಗ ನಮ್ಮ ಇನ್ನೊಂದು ತಂಡ ಇದೆ, ಇದ್ರ ಜೊತೆ ಕೋರ್ಡಿನೇಟ್ ಮಾಡೋ ಇನ್ನೊಂದು ಟೀಮ್ ಇದೆ, ಬೇರು ಭೂಮಿ ಅಂತ.
ಹ್ಞೂ
ನಾನು ಅದ್ರ ಜೊತೆನೂ ಕೋರ್ಡಿನೇಟ್ ಮಾಡ್ತಿರ್ತೀನಿ. ಅದು ಪರ್ಟಿಕ್ಯುಲರ್ಲಿ ಪರಿಸರ ಅಂತ. ಅದು ಆ ಟೀಮಿಂದ ಒಂದು 13,000 ಸರ್, 13,000 ಗಿಡ ನಟ್ಟಿದ್ದೀನಿ ಕರ್ನಾಟಕದಾದ್ಯಂತ.
ಓ ಸೂಪರ್. ಹ್ಞೂ
ರೀಸೆಂಟಾಗಿ ನಮ್ಮ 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 ಜಿಲ್ಲೆಯ ಕೊಟ್ಟೂರು ಅಂತ ಒಂದು ಊರಿದೆ, ಕೊಟ್ರೇಶ್ವರ ದೇವಸ್ಥಾನ ಕೇಳಿರ್ತೀರಿ.
ಹ್ಞೂ ಹ್ಞೂ ಹ್ಞೂ
ಕೊಟ್ಟೂರು ಅಂತ ಜಿಲ್ಲೆ ಕುಡುತಿನಿ ಮಗ್ಗಿ ಅಂತ ಊರಲ್ಲಿ 5,000 ಗಿಡ ನಟ್ಟು ಬಯೋ ಪಾರ್ಕ್ ಮಾಡಿದ್ದೀವಿ.
ಓ
ಸರ್ಕಾರ ಅಂದರೆ ಅಲ್ಲಿ ಊರಿನವರ ಸಪೋರ್ಟ್ ತೊಗೊಂಡು ಸರ್ ಇಲ್ಲಿ ಪಾರ್ಕ್ ಮಾಡ್ಬೇಕಂತ 5,000 ಒಂದು 20-25 ಥರದ ಗಿಡಗಳನ್ನ ತೊಗೊಂಡೋಗಿ ಅಲ್ಲಿ ನಟ್ಟಿ ಬಯೋ ಪಾರ್ಕ್ ಮಾಡಿದ್ದೀವಿ. ಆಮೇಲೆ ಮೂಡಿಗೆರೆ ದೇವ್ರ ಮನೆ ಇದೆಯಲ್ಲ ಬೆಟ್ಟ, ಮೂಡಿಗೆರೆ ದೇವ್ರ ಮನೆ ಬೆಟ್ಟಕ್ಕೆ ಹೋಗಿ 4.5-5 ಟನ್ ಪ್ಲಾಸ್ಟಿಕ್ ಆಯ್ದಿದ್ದೀವಿ ಸರ್ ನಮ್ಮ ತಂಡದಿಂದ.
ಹ್ಞೂ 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 ಓ ಹಾಂ ಓಕೆ ಓಕೆ ಹಾಂ
ಸೊ ಇದನ್ನು ನಾವು ಮಾಡ್ತೀವಿ. ನೀವು ಎಷ್ಟೇ ಅದನ್ನು ನಾವು ನೀವು ಮಾಡಬೇಡಿ ಅಂತ ಹೇಳ್ಬೋದು ಅಷ್ಟೇ, ಮಾಡಲೇಬಾರ್ದು ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಯಾರು ಕೇಳಲ್ಲ, ಒಳ್ಳೇದನ್ನೇ ಕೇಳಲ್ಲ ಸರ್ ಜನ, ಕೆಟ್ಟದನ್ನ ಹೆಂಗೆ ಕೇಳ್ತಾರೆ, ಕೇಳಿ ಬೈದು ಹೇಳ್ತಾರೆ ಕೇಳಲ್ಲ.
ಹ್ಞೂ ಹ್ಞೂ
ಸೊ ನಮ್ಮ ಏನೋ ಸೇವಾ ಮನೋಭಾವ ಹಿಂಗಿದೆ, ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸಿನಿಮಾ, ರಂಗಭೂಮಿ, ಒಟ್ಟೊಟ್ಟಿಗೆ ಖುಷಿ ಕೊಡೋ ವಿಷಯ ನನಗೆ 3, 4. ಸೊ ಮನಸ್ಪೂರ್ವಕವಾಗಿ ಮಾಡ್ತಾಯಿದ್ದೀನಿ ಸರ್ ಅಷ್ಟೇ.
ಓ ಈ ಥರದ್ದೊಂದಷ್ಟು ಸಿನಿಮಾಗಳಲ್ಲಿ ಮಾಡ್ಬೇಕಾದ್ರೆ ಸೋಷಿಯಲ್ ಮೆಸೇಜ್ ಕೊಡಬೇಕಾಗುತ್ತೆ. ಆ ಥರ ಇನ್ನೊಂದೇನು ಅಂದರೆ ಈ ಸಿನಿಮಾ ಅಲ್ಲಿ ನೀವು ಒಂದು ಅವೇರ್ನೆಸ್ ಅಂತೂ ಕ್ರಿಯೇಟ್ ಮಾಡಕ್ಕೆ ಹೊರಟಿದ್ದೀರಾ ಅಥವಾ ಜನಕ್ಕೆ ಒಂದಷ್ಟು ಸಂವಿಧಾನದ ಬಗ್ಗೆ ತಿಳಿಸಕ್ಕೆ ಹೊರಟಿದ್ದೀರಾ?
ಖಂಡಿತ.
ಯಾವ ರೀತಿಯ ಸಂದೇಶ ಜನಕ್ಕೆ ಹೋಗ್ಬೋದು ನಿಮ್ಮ ಸಿನಿಮಾಯಿಂದ?
ಒಂದು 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 ನೇರವಾಗಿ ಹೇಳೋದಾದರೆ ಖಂಡಿತ ನಿಮ್ಮ ಪಾಲಿಗೆ ಲಾ ಅನ್ನೋದಿದ್ದೇ ಇರುತ್ತೆ.
ಎಲ್ಲ ಇರುತ್ತೆ.
ಕಾನೂನು ಎಲ್ರಿಗೂ ಸಮಾನ. ಅಂದರೆ ಅದ್ರ ತಳಬುಡ ನಮಗೆ ಗೊತ್ತಿರಬೇಕು, ಯಾರ ಮೂಲಕ ಹೋದರೆ ಚೆನ್ನಾಗಿರುತ್ತೆ, ಯಾವ ರೀತಿಯಾದ ಏನೋ ಪ್ರಿಪೇರ್ನ ನಾವು ಮಾಡ್ಕೋಬೇಕಾಗತ್ತೆ ನಿಮ್ಮ ನ್ಯಾಯ ತಗೊಳ್ಳೋದಕ್ಕೆ.
ಹ್ಞೂ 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 ಹ್ಞೂ
ಸೊ ಆ ಥರದ ನಿಟ್ಟಿನಲ್ಲಿ ನಮ್ಮ ಸಿನಿಮಾ ಏನಾಗುತ್ತೆ ಅಂದರೆ ನಿಮಗೆ ಅದೇ ಹೇಳಿ ನಾವು ಲಾ ಈ ಸಿನಿಮಾದಲ್ಲಿ ಇದು ಲೀಗಲ್ ಆಗಿ ಗೆಲ್ಲುವಂಥ ಸಿನಿಮಾ ಇದು.
ಹ್ಞೂ ಹ್ಞೂ
ಸಿನಿಮಾದಲ್ಲಿ ಆ ಕಂಟೆಂಟ್ ಲೀಗಲ್ ಆಗಿ ಗೆಲ್ತಾನೆ, ಅವನು ವಾದ ಮಾಡ್ತಾನೆ, ಗೆಲ್ತಾನೆ. ಅದು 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 ಆಡಿಯನ್ಸ್ಗೆ ಹೆಂಗೆ ಅಂದರೆ ಈ ಥರ ಹೋದರೆ ಈ ಲಾ ಆಗುತ್ತೆ, ಸೊ ಈ ವಿಧಿ ಇದು ಹೇಳುತ್ತೆ, ಈ ಆ್ಯಕ್ಟ್ ಈ ಹೇಳುತ್ತೆ. ಸೊ ನಾವು ಹಿಂಗೆ ಮೂಲಕ ಹೋದರೆ ಈ ಥರದ ಒಬ್ಬ ಒಳ್ಳೆ ಲಾಯರ್ ಸಿಕ್ಕರೆ ಅದಕ್ಕೆ ಸಪೋರ್ಟ್ ಆಗಿ, ಅಂದರೆ ನಿಮಗೆ ಲಾಯರ್ ಜೊತೆಗೆ ಜೊತೆಗೆ ಸಾಕ್ಷಿದಾರರು ಕೂಡ, ಐ ವಿಟ್ನೆಸ್ ಕೂಡ ತುಂಬ ಸ್ಟ್ರಾಂಗ್ ಆಗುತ್ತೆ.
ಹ್ಞೂ
ಅಂದರೆ ನಾನು ನೋಡಿದ್ದೀನಿ ಅಂತ ಬಂದು ಹೇಳಬೇಕಲ್ಲ, ಅವ್ನು ದೊಡ್ಡ ಅಧಿಕಾರಿಕೆ, ಅವನು ಭಯ ಎಲ್ಲ ಬಿಡಬೇಕು. ಅವ್ನಿಗೆ ಎಷ್ಟು ಥ್ರೆಟ್ಗಳು ಬರುತ್ತೋ, ಅವ್ನಿಗೆ ಎಷ್ಟು ಸಾಯೋದಕ್ಕೆ ಕರೆಗಳು ಬರುತ್ತೋ, ಇದೆಲ್ಲ ನಿಮಗೆ ಯಾವಾಗಲೂ ಒಂದು ಇನ್ಸ್ಪಿರೇಷನ್ ಮಾಡುವಂಥದ್ದು.
ಹೌದು ಹೌದು ಹೌದು
ಅಥವಾ ನಾವೇನಾದರೂ ಈ ಮೂಲಕ ಜನಕ್ಕೆ ಏನಾದರೂ ಸೇವೆ ಮಾಡಬೇಕು ಅನ್ನೋದ್ರೆ ಖಂಡಿತ ಸಿನಿಮಾ ಅಥವಾ ರಂಗಭೂಮಿ ಇದೊಂಥರ ಮೀಡಿಯಾ, ನಮಗೆ ಪವರ್ಫುಲ್ ಮೀಡಿಯಾ.
ಹ್ಞೂ
ಏನಾದರೂ ಜನಕ್ಕೆ ಈಗ ನಮ್ಮ ಬಾಯಲ್ಲಿ ಮಾತಲ್ಲಿ ಹೇಳಿದ್ರೆ ಕೇಳಲ್ಲ ಜನ, ಅದೇ ನಾಟಕ ರೂಪದಲ್ಲಿ ಒಂದು ರೂಪಕದಲ್ಲಿ ಕಟ್ಕೊಟ್ರೆ, ಒಂದು ಸಿನಿಮಾ ಮೂಲಕ ಕಟ್ಕೊಟ್ರೆ ಖಂಡಿತ ನೋಡ್ತಾರೆ.
ಹೌದು ಹೌದು ಹ್ಞೂ ಹೌದೌದು.
ಅದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡಿರ್ತೀವಿ.
ಎಷ್ಟೋ ಸಿನಿಮಾಗಳು ಆ ರೀತಿಯಾಗಿ ಟ್ರಾನ್ಸ್ಫಾರ್ಮ್, ಬಂಗಾರದ ಮನುಷ್ಯ ಇರ್ಬೋದು, ಅದ್ಭುತ.
ಬಂಗಾರದ ಮನುಷ್ಯ ನೋಡಿ ಎಷ್ಟೋ ಜನ ಹಳ್ಳಿಗೆ ಹೋಗ್ಬಿಟ್ರಂತೆ ಅಗ್ರಿಕಲ್ಚರ್ ಮಾಡೋದಕ್ಕೆ.
ಹೌದು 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 ಹೌದು.
ಸೊ
ಈ ಥರ ಒಂದು ಒಳ್ಳೆ ಮೆಸೇಜ್ ಕೊಡೋವಂಥದ್ದು.
ಖಂಡಿತ, ಯಾಕಂದರೆ ನೀವು ಮೆಸೇಜ್ ಕೊಡ್ತೀವಿ ಅನ್ನೋದು ನಮ್ಮ ಭಾವ, ಅದು ನಮ್ಮ ಧರ್ಮ ಅಥವಾ ಕೆಲಸನೋ ಏನೋ.
ಹ್ಞೂ ಹ್ಞೂ ಹ್ಞೂ
ಬಟ್ ಸ್ಟಿಲ್ ಇವರೆಲ್ರಿಗೂ ನಾವೇನು ಹೇಳಕ್ ಹೊರಟಿದ್ವಿ ಅಂದರೆ, ಇಂಥ ಸಿನಿಮಾಗಳು ಬಂದಾಗ ನಿಮ್ಗೆ ಎಜುಕೇಟ್ ಮಾಡ್ತಾ ಹೋಗುತ್ತೆ ಆಡಿಯನ್ಸ್ಗೆ.
ಹ್ಞೂ ಹೌದು ಹೌದು ಹೌದು.
ಬರೀ ಎಂಟರ್ಟೈನ್ಮೆಂಟ್ ಅಲ್ಲ, ಒಂದು ಒಳ್ಳೆ ಸ್ಟ್ರಾಂಗ್ ಮೆಸೇಜ್ ಕೊಡ್ತಾ ಇದ್ದೀವಿ.
ಹ್ಞೂ
ಉಳುವವನ ಭೂ ಒಡೆಯ ಅನ್ನೋ ಕಾಯ್ದೆ ನನಗೆ ಅಂದರೆ ಬಂದಿತ್ತು, ಬಟ್ ಅದರ ಆ ಹಿಂದೆ ಮುಂದಿನ ಏನು ಗೊತ್ತಿರಲಿಲ್ಲ ನಮಗೆ.
ಅರಿವು ಹೌದು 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 ಹೌದು.
ಆಮೇಲೆ ಲಾ ಬಗ್ಗೆ, ಅಟ್ರಾಸಿಟಿ ಆ್ಯಕ್ಟ್ ಬಗ್ಗೆನೂ ನನಗೆ ಗೊತ್ತಿರಲಿಲ್ಲ, ಲಾಯರ್ ಬಗ್ಗೆನೂ ಗೊತ್ತಿರಲಿಲ್ಲ ನನಗೆ.
ಹ್ಞೂ
ಫಸ್ಟ್ ಟೈಮ್ ನಾನು ಹೇಳ್ತೀನಿ, ನಾನು ಲಾಯರ್ ಸಿನಿಮಾ ಮಾಡಿದ್ದೀರಿ ಅಂದರೆ ಲಾಯರ್ ಬಗ್ಗೆ ಗೊತ್ತು, ಬಟ್ ಅವ್ರ ಜೊತೆ ಆ ಥರದ ಒಡನಾಟ ನಮ್ಗೆ ಇರಲಿಲ್ಲ.
ಒಡನಾಟಗಳು.
ಅವ್ರು ಹೆಂಗಿರ್ತಾರೆ ಅಂದರೆ ಖಂಡಿತ ಕೋರ್ಟ್ ಗೀಟ್ ಹಾಕೋದು ಟ್ರೋಲು ಮಾಡ್ಬೋದು, ಮೀನ್ಸ್ ಹೆಂಗಿರ್ತಾರೆ ಅನ್ನೋದ್ರೆ ಅವರ ಮನೋಭಾವ ಹೆಂಗಿರುತ್ತೆ, ಮ್ಯಾನರಿಸಮ್ ಹೆಂಗಿರುತ್ತೆ, ಅವ್ರ ಕೋರ್ಟ್ಗಳಲ್ಲಿ ಹೇಗೆ ವಾದ ಮಾಡ್ತಾರೆ, ಆ ಥರದ್ದೆಲ್ಲ ನಾನು ಸ್ನೇಹಿತರ ಜೊತೆಗೆ ನಮ್ಮದೇ ಸಿನಿಮಾದಲ್ಲಿ ಇರ್ತಕ್ಕಂಥ ಹರಿರಾಮ್ ಸರ್ ಅಂತ ಒಬ್ಬರಿದ್ದಾರೆ, ಅವ್ರು ಬೇಸಿಕಲಿ ಲಾಯರ್ ಅವರು.
ಹ್ಞೂ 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 ಹೌದು, ಡೈಲಿ. ಹೌದು, ಹರಿರಾಮ್. ಹ್ಞೂ, ಲಾಯರು, ಹೌದು.
ಸೊ ಅವರಿಂದ ಒಂದಷ್ಟು ಇನ್ಪುಟ್ ತೊಗೊಂಡು ನಾನು ಈ ಸಿನಿಮಾನ ಕಟ್ಟೋಕೆ ಸಾಧ್ಯ ಆಯ್ತು ಸರ್.
ಹ್ಞೂ ಸರ್, ಸೂಪರ್. ಫೈನಲ್ ನಿಮ್ಮ ಸಿನಿಮಾ ಒಂದು ಕನಸು, ಅದು ಥಿಯೇಟ್ರಿಗೆ ಬರ್ತಾ ಇದೆ.
ಹೌದೌದು ಸರ್.
ಡೆಬ್ಯೂ ಹೀರೋ ಆಗಿ ಪದಾರ್ಪಣೆ ಮಾಡ್ತಾ ಇದ್ದಾರೆ ಕನ್ನಡ ಚಿತ್ರರಂಗಕ್ಕೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಮೊದಲನೇ ಸಿನಿಮಾಗೆ ನಮ್ಮ ಜನನ ಹೇಗೆ ರೀತಿ ಕರಿತೀರಾ?
ಎಲ್ರಿಗೂ Rakesh Dalawai ಮಾಡುವ ನಮಸ್ಕಾರಗಳು. ನಾನು ಮೂಲತಃ ಉತ್ತರ ಕರ್ನಾಟಕ ಭಾಗದವನು, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆಯ ಹುಡುಗ. ಮೊದಲನೇ ಬಾರಿಗೆ ಕಂಪ್ಲೀಟ್ ಹೀರೋ ಆಗಿ, ನಾಯಕ ನಟನಾಗಿ ಮಾಡಿರ್ತಕ್ಕಂಥ ಸಿನಿಮಾ ಧೀರ ಭಗತ್ ರಾಯ್. ಒಳ್ಳೆ ಕಂಟೆಂಟ್, ಕಮರ್ಷಿಯಲ್ ಇರ್ತಕ್ಕಂಥ ಸಿನಿಮಾ ಡಿಸೆಂಬರ್ 6ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆಮೇಲೆ ಈಗಾಗಲೇ 2 ಸಾಂಗು ಮತ್ತು ಟ್ರೈಲರ್ ನೀವು ನೋಡಿರ್ತೀರಿ, ನಿಮ್ಗೆ ಇಷ್ಟನೂ ಆಗಿರುತ್ತೆ ಅಂತ ಭಾವಿಸಿದ್ದೀನಿ. ಒಳ್ಳೆ ಸಿನಿಮಾ, ಒಂದೊಳ್ಳೆ ಹೊಸ ಟೀಮ್ ಬಂದಿದ್ದೀವಿ. ನಿಮ್ಮೆಲ್ಲರೂ ಎಲ್ಲೂ ಕೂಡ ಡಿಸಪಾಯಿಂಟ್ ಮಾಡೋದಿಲ್ಲ, ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಡಿಸಪಾಯಿಂಟ್ ಮಾಡಲ್ಲ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಡಿಸೆಂಬರ್ 6ನೇ ತಾರೀಕು ಬಂದು ಸಿನಿಮಾ ನೋಡಿ, ಒಂದು ಒಳ್ಳೆ ಕಂಟೆಂಟ್ ನಿಮ್ಗೆ ಕೊಡ್ತಾ ಇದ್ದೀವಿ. Thank you so much.